Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು Saturday Vlog. ನಾನು ಆ್ಯಕ್ಚುಲಿ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮಾರ್ನಿಂಗಿಂದ ಸ್ವಲ್ಪ ತುಂಬ ಟಯರ್ಡ್ ಆಗಿದೆ, ಲೈಕ್ ಲೇಡೀಸ್ ಪ್ರಾಬ್ಲಮಿಂದ. ಸೊ ಅದಕ್ಕೋಸ್ಕರ ನಾನಂತೂ ಇವತ್ತು ಯಾವುದೇ ಥರ ಪೂಜೆ ಕೂಡ ಮಾಡಿಲ್ಲ ಮನೇಲಿ. ಇನ್ನು ಮನೇಲಂತೂ ಹಾಗೆ ಸ್ವಲ್ಪ ಎದ್ದಿದ್ದು ಕೂಡ ಲೇಟ್ ಆಯಿತು ಬೆಳಗ್ಗೆ. ಆ್ಯಂಡ್ ಸ್ವಲ್ಪ ಎದ್ಬಿಟ್ಟು ಟಿಫನ್ ಮಾಡಿಕೊಂಡು ಇನ್ನು ಆಮೇಲೆ ಸ್ವಲ್ಪ ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಗಮ್ಯ ದೀಪ ಹಚ್ತೀನಿ ಅಂತ ಹೇಳಿದ್ಲು. ಸೊ ಇವತ್ತಿಗೆ 4 ಡೇಸ್ ಆಯಿತು, ಅದಕ್ಕೋಸ್ಕರ ಇನ್ನು ಅವಳೇ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು. ನೋಡೋಣ ನಮ್ಮ ಗಮ್ಯ ಹೇಗೆ ಪೂಜೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇನ್ನು ಬೆಡ್ ಸ್ಪ್ರೆಡ್ನ ವಾಶ್ ಮಾಡ್ಕೊಂಡಿದ್ದೆ, ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ಇದನ್ನ ಇವಾಗ ಕ್ಲೀನಾಗಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಅರೇಂಜ್ ಮಾಡೋಕ್ಕಿಂತ ಮುಂಚೆ ಈ ಥರ ಬೆಡ್ ಸ್ಪ್ರೆಡ್ಗೆ 4 ಸೈಡ್ಸು ಕೂಡ ಈ ಥರ ಗಂಟು ಹಾಕೊಂಡ್ಬಿಡ್ತೀನಿ. ಗಂಟು ಹಾಕ್ಬಿಟ್ಟು ಆಮೇಲೆ ಅದು ಕಾರ್ನರ್ ಪಾಯಿಂಟಲ್ಲಿ ಈ ಥರ ಸಿಗಿಸ್ಬಿಟ್ಟು ಆಮೇಲೆ ನೀಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ತುಂಬ ಸ್ಟಿಫಾಗಿರುತ್ತೆ. ಮಕ್ಕಳಿರೋ ಮನೇಲಿ ಗೊತ್ತಲ್ವಾ, ಬೆಡ್ ಮೇಲೆ ಜಂಪ್ ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತಾರಲ್ಲ. ಸೊ ನಾವು ಎಷ್ಟು ಸಲ ಅರೇಂಜ್ ಮಾಡಿದ್ರು ಕೂಡ ಅಗ್ಲಗ್ಲ ಅದು ಹೋಗ್ತಾನೆ ಇರುತ್ತೆ. ಸೊ ಈ ಥರ ಗಂಟು ಹಾಕ್ಬಿಟ್ಟು ಫೋಲ್ಡ್ ಮಾಡೋದ್ರಿಂದ ತುಂಬ ಸ್ಟಿಫ್ ಆಗಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ನಮ್ಮ ಮಕ್ಕಳು ಅರೇಂಜ್ ಮಾಡಿದ್ದೆ ತಡ ಆವಾಗಲೇ ಜಂಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಆಟ ಆಡ್ರೆ ಆಯಿತು ನೋಡು ಅವಾಗಲೇ. ಇನ್ನು ಈವ್ನಿಂಗ್ 5:45 ಅರೌಂಡ್ 6 ಆಗ್ತಿದೆ. ಇನ್ನು ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಮಕ್ಕಳಿಗೆ ರೆಡಿ ಮಾಡಿಸ್ತಾ ಇದ್ದೀನಿ. ಇನ್ನು ಗಮ್ಯ ಬಂದು ನಾನೇ ಹೂವು ಎಲ್ಲ ಇಟ್ಬಿಟ್ಟು ದೀಪ ಹಚ್ತೀನಿ ಅಂತ ಹೇಳಿದ್ಲ. ಸರಿ ಬಿಡಮ್ಮ ಆಯಿತು ನೀನೇ ಮಾಡು ಅಂತ ಹೇಳಿದೆ. ಇನ್ನು ಅವಳಿಗೆ ತಲೆ ಬಾಚ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀನಿ. ಅವರಪ್ಪ ಹೂವನ ತೊಗೊಂಬಂದಿದ್ರು. ಇನ್ನು ಇವಾಗೆಲ್ಲ ಹೂವು ಅಂತೂ ಡೈಲಿ ಯಾರೂ ಇಡೋದೇ ಇಲ್ವಲ್ಲ. ಸೊ ನಾವು ಕೂಡ ಹಾಗೇನೆ ಫೆಸ್ಟಿವ್ ಟೈಮಲ್ಲಿ, ಅಕೇಶನ್ ಟೈಮಲ್ಲಿ ಮಾತ್ರನೇ ಜಾಸ್ತಿ ಇಡ್ತಾ ಇರ್ತಾರೆ. ಸೊ ನಾವು ಕೂಡ ಅಷ್ಟೇನೆ. ಇನ್ನು ಅವರಪ್ಪ ಏನೋ ತಗೊಬಂದಿದ್ರು, ತುಂಬ ಖುಷಿ ಆಯಿತು ತಗೊಬಂದಿದ್ದಕ್ಕೆ. ಇನ್ನು ನಾವು 3 ಜನ ಹೂವು ಎಲ್ಲ ಇಟ್ಕೊತಾ ಇದ್ದೀವಿ. ಆ್ಯಂಡ್ ಗಮ್ಯಗೂ ಕೂಡ ತುಂಬ ಇಷ್ಟ, ಗವ್ಯಗೂ ಕೂಡ ಇಷ್ಟನೇ. ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ ಈ ಥರ 2 ಜುಟ್ಟು ಹಾಕ್ಕೊಂಡ್ಬಿಟ್ರೆ 2 ಜುಟ್ಟಿಗೂ ಹೂವು ಇಟ್ಕೊತಾ ಇದ್ವಿ. ಸೊ ಇವಾಗೆಲ್ಲ ಗಮ್ಯ ಇಟ್ಕೊಂಡು ನನಗೆ ಬೇಡ ಅಮ್ಮ, ಒಂದಕ್ಕೆ ಮಾತ್ರ, ಎರಡಕ್ಕೂ ಇಡ್ಲಾ ಅಂತ ಕೇಳಿದೆ. ಬೇಡ ಮಮ್ಮಿ ಆ ಥರ ಎಲ್ಲ ಇಡಬೇಡ, ಒಂದಕ್ಕೆ ಮಾತ್ರನೇ ಇಡು, ಸ್ವಲ್ಪ ಇಡು ಸಾಕು, ಜಾಸ್ತಿ ಬೇಡ ಅಂತ ಕೇಳಿದ್ಲು. ಇನ್ನು ಹಾಗೆ ಗಮ್ಯಗೆ ರೆಡಿ ಮಾಡಾದ್ಮೇಲೆ ಇವಾಗ ಗವ್ಯಗೂ ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಅವಳಿಗೆ 2 ಜುಟ್ಟು ಹಾಕ್ತಾ ಇದ್ದೀನಿ. ಒಬ್ಬರು ಯಾವ ಥರ ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ರೆ ಸೇಮ್ ಇನ್ನೊಬ್ಬರು ಕೂಡ ಹಾಗೇನೆ. ಅಂದರೆ ಇವಳಿಗೇನಾದರೂ ಆ ಥರ ಹಾಕಿದ್ರೆ ಒಂದು ಜಡೆ ಹಾಕಿದ್ರೆ ಸಾಕು ಒಂದು ಅಂತಾರೆ, ಇಲ್ಲ 2 ಜಡೆ ಅಂದರೆ 2, ಒಟ್ಟಿನಲ್ಲಿ ಇಬ್ರಿಗೂ ಸೇಮ್ ಒಂದೇ ಥರನೇ ಇರಬೇಕು. ಮಕ್ಕಳು ಹಾಗೆ ಅಲ್ವಾ, ಮನೇಲಿ ಇಬ್ಬರು ಇದ್ದಾರೆ ಅಂತಂದರೆ ಸೇಮ್ ಇಬ್ಬರು ಒಂದೇ ಥರ ಬಿಹೇವ್ ಮಾಡ್ತಾ ಇರ್ತಾರೆ. ಸೊ ನಮ್ಮ ಮಕ್ಕಳು ಕೂಡ ಹಾಗೇನೆ, ಈವನ್ ಡ್ರೆಸ್ಸಿಂಗಲ್ಲಿ ಕೂಡ ಹಾಗೇನೆ. ಫ್ರಾಕ್ ಹಾಕ್ಕೊಂಡ್ರೆ ಇಬ್ಬರು ಫ್ರಾಕು, ಇಲ್ಲಾಂದರೆ ಟೀ ಶರ್ಟು, ಚಡ್ಡಿ ಹಾಕ್ಕೊಂಡ್ರೆ ಸೊ ಟೀ ಶರ್ಟು, ಸೊ ಆ ಥರ ಮಾಡ್ತಿರ್ತಾರೆ. ಆ್ಯಂಡ್ ನಮ್ಮ ಗವ್ಯ ಅಂತೂ 2 ಜುಟ್ಟಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಸೊ ಹಾಗೆ ನಾನು ರೆಡಿ ಆಗಿಬಿಟ್ಟು ನಾನು ಕೂಡ ಸ್ವಲ್ಪ ಹೂವು ಇಟ್ಕೊಂಡೆ. ಪಿಂಕ್ ಕಲರ್ ತಗೋ, ಪಿಂಕ್ ಕಲರ್.
ಇಡು. ಅದೇ ಥರನೇ ನೀಟಾಗಿ ಒಳಗಡೆ ಹೀಗೆ. ಹಾಂ, yes, very good. Next yellow, very good. ಹಾಂ, ಇಡು ಹಾಗೆ.
ಅಮ್ಮೋನಿ ಅಮ್ಮ
ಮತ್ತು ವೆಂಕಟೇಶ್ವರ ದೇವರಿದೆ ನೋಡಿ ಇಲ್ಲಿ ಚಿಕ್ಕದಲ್ಲಿ ಲಾಸ್ಟಲ್ಲಿ ವೆಂಕಟೇಶ್. ಹಾಂ, ಅದಕ್ಕೊಂದಿಡು.
ನೋಡು ಆಂಡಿ.
ಹಾಂ, ಓಕೆ. ಮತ್ತು ಗಣೇಶ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಗಣೇಶ ಇದಾವೆ ನೋಡು. ಸ್ವಲ್ಪ ಹಾಕು ನಿಧಾನಕ್ಕೆ, ಇನ್ನು ಸ್ವಲ್ಪ ಹಾಕು, ಇನ್ನು ಸ್ವಲ್ಪ ಹಾಕು ಹಾಕು. ಹಾಂ, ಸಾಕು ಸಾಕು ಸಾಕು. ಹಿಂದೆ ತೊಗೊಂಡು ಹುಷಾರಾಗಿಡು ಆಯಿತಾ. ಫಸ್ಟು ಪ್ಲೇಟ್ಸ್ ಇಟ್ಕೊ, ಆಮೇಲೆ ಒಂದೊಂದು ದೀಪನೇ ಮೇಲಕ್ಕೆ ಇಟ್ಕೊ ಆಯಿತಾ. ಹುಷಾರು ಹುಷಾರು, ಆ ಪ್ಲೇಟ್ ಒಳಗಡೆನೇ ಇಡು. Very good. ಇವಾಗ ಇನ್ನೊಂದು ಪ್ಲೇಟ್ ಇಟ್ಕೊ. Very good. ಹುಷಾರಾಗಿ ದೀಪನ ತಗೊಂಡು ಎರಡು ಕೈ ಇಟ್ಕೊ. Very good. ಏ ಶೋ, ಸೈಲೆಂಟಾಗಿರು. ನಿಧ. ಹಾಂ, ವೆರಿ ಗುಡ್. ಎರಡು ತಗೋ. ಹಾಂ, ಹಚ್ಕೊ. ಹಿಂಗೆ ಹಿಂಗೆ ಆರ್ಸು, ಹಿಂಗೆ ಆರ್ಸು, ಹಿಂಗೆ ಆರ್ಸು, ಹಿಂಗೆ ಆರ್ಸು, ಇನ್ನು ಜೋರಾಗೆ. ಇವಾಗ ಎರಡು ಕೈ ಇಟ್ಕೊಂಡು ನೀಟಾಗಿ ಪೂಜೆ ಮಾಡು ಬೇಕು.
ಮನೆಯಲ್ಲಿ.
ಸರಿ, ಪೂಜೆ ಮಾಡು, ನೀಟಾಗಿ ಪೂಜೆ ಮಾಡ್ತಿದ್ದಾಳೆ. ವೆರಿ ಗುಡ್. ಹಾಗೆ ಮಾಡು, ಬಗ್ಬೇಕು ಸ್ವಲ್ಪ. Very good. ಒಂದು ಕಡ್ಡಿ ಅಲ್ಲೇ ಇಡು. ಒಂದು ಕಡ್ಡಿ ಅಲ್ಲೇ ಸಿಕ್ಸು, ಒಂದು ಕಡ್ಡಿ ಒಳಗಡೆ ಇಡುವಂತೆ. ಗವ್ಯ ನೋಡಿ ಬ್ಯಾಗ್ ಹಾಕೊಂಡು ಎಲ್ಲ ಹೋಗ್ತಿದ್ದಾಳೆ.
ನಾನು ಪೂಜೆ ನೋಡ್ಬೇಕು,
ವಾವ್, ಬ್ಯಾಗ್ ಹಾಕೊಂಡು ಸೂಪರ್ ಆಗಿದೆಯಾ ಗವ್ಯ.
ಪೂಜೆ ನೋಡ್ಬೇಕು.
ಪೂಜೆಗೆ ಹೋಗ್ತೀಯಾ? ಯಾವ ಪೂಜೆಗೆ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗ್ತೀಯಾ? ಇಲ್ಲಿ ನೋಡಿ, ಇಲ್ಲಿ ಪೂಜೆ ಮಾಡಲ್ವಾ ನೀನು? ಪೂಜೆ ಮಾಡಲ್ವಾ? Hi Gamya and Gavya. Wow, ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದೀರಾ ಇಬ್ರು. ಏ,
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ? ಯಾವ ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ.
ಯಾವ ದೇವಸ್ಥಾನ?
ದೇವಸ್ಥಾನಕ್ಕೆ.
ಗಣೇಶ ದೇವಸ್ಥಾನಕ್ಕ? ಹೌದಾ? ನೀವಿಬ್ಬರೇ ಹೋಗ್ತೀರಾ ರೆಡಿಯಾಗಿ? ವಾವ್, ಸೊ ಕ್ಯೂಟಾಗಿ ಕಾಣಿಸ್ತಿದೆ.
ನಾವೀಗ ನದಿ ಆಗಿದ್ದೀವಿ, ಹೋಗ್ತೀವಿ.
ಸರಿನಪ್ಪ, ಆಯಿತು.
ಬಾಟ.
ಬ್ಯಾಗ್ ಹಾಕೊಂಡು ಹೋಗ್ತೀರಾ? ಬ್ಯಾಗಲ್ಲಿ ಏನೇನಿದೆ?
ಏನೇ ನಾನೇನು ಪಶು ಬೊಟ್ಟು ಅವೆಲ್ಲ ಇದೆ.
<laughs> ನೇಲ್ ಪಾಲಿಶು, ಬೊಟ್ಟು, ಆಮೇಲೆ ಇನ್ನೇನಿದೆ ನಿನ್ನ ಬ್ಯಾಗಲ್ಲಿ ಏನಿದೆ ಗವ್ಯ?
ನಮ್ಮ ಬಟ್ಟಲ್ಲಿ ಮೊಮ್ಮು ಇದೆ.
ಮೊಮ್ಮು ಆಯ್ತಾ? ಮತ್ತು ನೀವು ದೇವಸ್ಥಾನಕ್ಕೆ ಹೋಗೋಕ್ಕೆ ಇವಾಗ ಗುಂಜೂರಲ್ಲಿ ತಾನೇ ಇರೋದು ದೇವಸ್ಥಾನ, ಅಲ್ಲಿ ಬಸ್ಸು ಬೇಕಲ್ಲ, ಬಸ್ಸಲ್ಲಿ ಹೋಗೋಕ್ಕೆ ದುಡ್ಡು ಬೇಕಲ್ಲ, ದುಡ್ಡು ಐತಾ ನಿಮ್ಮ ಹತ್ರ?
ನನ್ನ ಹತ್ರ ಐತೆ.
ನಿನ್ನ ಹತ್ರ ಐತಾ?
ಆ ಫ್ರಿಜ್ಜಲ್ಲಿ.
ಫ್ರಿಜ್ಜಲ್ಲಿ ಇಟ್ಟಿದ್ಯಾ ದುಡ್ಡನ್ನ?
ದುಡ್ಡು ಮೊಮ್ಮು ಎಲ್ಲ ಐತೆ.
ಯಾರಾದರೂ ಫ್ರಿಜ್ಜಲ್ಲಿ ಇಡ್ತಾರಾ ದುಡ್ಡನ್ನ?
ದುಡ್ಡು ಎಲ್ಲ.
ಎಷ್ಟು ಇಟ್ಟಿದ್ಯಾ? 20 ರುಪೀಸಾ? 20 ರುಪೀಸ್ನ ಫ್ರಿಜ್ಜಲ್ಲಿ ಇಟ್ಟಿದ್ಯಾ? ಓ ಮೈ ಗಾಡ್. ನೋಡ್ರಿ, ಯಾರಾದರೂ ಫ್ರಿಜ್ಜಲ್ಲಿ ಇಡ್ತಾರಾ ದುಡ್ಡನ್ನ? ಎಲ್ಲಿಡ್ತಾರೆ ದುಡ್ಡು?
ಫ್ರಿಜ್ಜಲ್ಲಿ.
ಫ್ರಿಜ್ಜಲ್ಲಿ ಇಡ್ತಾರಾ? ನೋಡಿ, ನಮ್ಮ ಮಕ್ಕಳು ಫ್ರಿಜ್ಜಲ್ಲಿ ಇಟ್ಟಿದ್ದಾರಂತೆ, ಎಷ್ಟು ಸೇಫಾಗಿ ಇಟ್ಟಿದ್ದಾರೆ ಅಂತ ಹೇಳಿ ನೋಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮಕ್ಕಳಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಪೂಜೆ ಕೂಡ ಚೆನ್ನಾಗಿ ಮಾಡಿದ್ಲಲ್ಲ ನಮ್ಮ ಗಮ್ಯ. ಆ್ಯಂಡ್ ನಾನು ಕೂಡ ಸ್ವಲ್ಪ ಹೂವನ್ನ ಇಟ್ಕೊಂಡೆ. ಮತ್ತೆ ಏನಾಯಿತು ಗೊತ್ತಾ, ಇದು ಫ್ಲವರ್ಸ್ ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ತಂದ್ಕೊಟ್ಟಿದ್ದು. ಅಂದರೆ ನಾನು ನಿನ್ನೆ ಕೇಳ್ತಿದ್ದೆ, ಎಷ್ಟು ದಿನ ಆಯಿತು ಹೂವನೇ ತಂದ್ಕೊಟ್ಟಿಲ್ವಲ್ಲ ನೀವು ಅಂತ ಕೇಳ್ತಿದ್ದೆ. ಸೊ ಇವತ್ತು ತಗೊಬಂದು ಕೊಟ್ಟರು. ಆಮೇಲೆ ಅದೇನು ಗೊತ್ತಾ, ನಾವು ತಗೊಳ್ಳೋದಕ್ಕಿಂತ ಫ್ಲವರ್ಸು ನಾವು ತಗೊಳ್ಳೋದೇ ಒಂಥರ ಇರುತ್ತೆ. ಆ್ಯಂಡ್ ಕೇಳಿಬಿಟ್ಟು ತಗೊಳ್ಳೋದು ಒಂಥರ ಸ್ಪೆಷಲ್. ಆ್ಯಂಡ್ ನಮಗೇನು ಕೇಳದೆ ಗೊತ್ತಿಲ್ಲದೆ ಸರ್ಪ್ರೈಸಿಂಗಾಗಿ ತಗೊಬಂದು ಕೊಟ್ಟರೆ ತುಂಬ ಚೆನ್ನಾಗಿರುತ್ತಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗುತ್ತಲ್ಲ, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಅದೊಂಥರ ಖುಷಿ. ಸೊ ನನಗಂತೂ ರಿಯಲಿ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅಂದರೆ ಬಯಸ್ತಿರ್ತಾರಲ್ಲ, ಅಂದರೆ ನಾನು ಡೈಲಿ ಇಡೋದಿಲ್ಲ, ಸಮ್ಟೈಮ್ಸ್ ಇಡ್ತಾ ಇರ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಅಲ್ವಾ, ಡೈಲಿ ಯಾರು ಇಡ್ತಾರೆ ಹೇಳಿ ಹೂವನ, ಅವಾಗವಾಗ ಇಡ್ತಿರ್ತಾರೆ. ಆ್ಯಂಡ್ ಅಕೇಶನ್ಸ್ಗೆ, ಫೆಸ್ಟಿವಲ್ಸ್ಗೆ ಆ ಥರ ಎಲ್ಲ ಇಡ್ತಿರ್ತಾರೆ. ಸೊ ಹಾಗೆ ಇನ್ನು ತಂದು ಕೊಟ್ಟರು, ಸೊ ಇಟ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಇದೆ, ಅದು ನಾಳೆಗಾಗುತ್ತೆ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ. ಓಕೆ, ಈಗ ನಮ್ಮ ಮಕ್ಕಳು ಎಲ್ಲ ಟೆಂಪಲ್ಗೆ ಹೋಗ್ತಾರಂತೆ, ಹೋಗಲಿ. ನಾನಂತೂ ಇವಾಗ ಆರಾಮಾಗಿ ಸ್ವಲ್ಪ ಕಾಫಿ ಕುಡಿಬೇಕು. And okay, bye bye.
Bye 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 bye.
So ಇನ್ನು ನೈಟ್ ಡಿನ್ನರ್ಗೆ ನಾವಿಲ್ಲಿ ಮೆಂತ್ಯ ಬಾತ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಅಂದರೆ ನಮ್ಮ ಹಸ್ಬೆಂಡ್ಗೆ ಊಟ ಏನು ಬೇಡ ಅಂತ ಹೇಳಿದ್ರೆ, ಇನ್ನು ನಾವು ಮೂರು ಜನಕ್ಕೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನಿನ್ನು ಸಿಂಪಲಾಗಿ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ಹಾಕಿಬಿಟ್ಟು ಮೆಂತ್ಯ ಬಾತ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ರಿಯಲಿ ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು, ನಮ್ಮ ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ತುಂಬ ಸಿಂಪಲಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದೆ ನಾನು. ನಾರ್ಮಲ್ ಈಗ ಪಲಾವ್ಗೆ ಹೇಗೆ ಮಾಡ್ಕೊತೀವಿ, ಆನಿಯನ್ಸು ಮತ್ತು ಹಾಲು ಗರಂ ಮಸಾಲ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಸಾಲ್ಟು, ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆಮೇಲೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ರೈಸ್ ಹಾಕ್ಕೊಂಡೆ. ನೆನೆಸಿಟ್ಟಿರೋ ರೈಸು ಒಂದು ಗ್ಲಾಸ್ಗೆ 2 ಗ್ಲಾಸ್ ನೀರು ಹಾಕ್ಕೊಂಡ್ಬಿಟ್ಟು ಒಂದು 2 ವಿಸಲ್ ಕೂಗಿಸ್ಕೊಂಡ್ರೆ ನಮಗಿಲ್ಲಿ ಮೆಂತ್ಯ ಪಲಾವ್ ಅಂತೂ ರೆಡಿ ಆಯಿತು. ಇಲ್ಲಿ ನೋಡಿ, ನಮ್ಮ ಮಕ್ಕಳು ಮೆಂತ್ಯ ಪಲಾವ್ ಜೊತೆ ಸಂಡಿಗೆನ ಹಾಕ್ಕೊಂಡು ತಿಂತಾ ಇದ್ದಾರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಯಾವುದೇ ಥರ ಮೊಸರು ಬಜ್ಜಿ ಕೂಡ ಹಾಕ್ಕೊಂಡಿರಲಿಲ್ಲ, ತುಂಬ ಪ್ಲೈನಾಗಿ ಆದರೂ ತುಂಬ ಚೆನ್ನಾಗಿತ್ತು.
ನಮ್ಮ ಗವ್ಯ ನೋಡಿ ಎಷ್ಟು ನೀಟಾಗಿ ತಿಂತಿದ್ದಾಳೆ, ಎಲ್ಲ ನೀಟಾಗಿ ಆರಿಸ್ಕೊಂಡು ತಿಂತಿದ್ದಾಳೆ. ಗುಡ್ ಗರ್ಲ್ ಗಮ್ಯ ನೋಡಿ, ಗವ್ಯ ಸೋ ಕ್ಯೂಟ್. ಎಲ್ಲ ಖಾಲಿ ಮಾಡಬೇಕು ಗವ್ಯ. ಗಮ್ಯ ಏನಕ್ಕೆ ನೆನೆಸಿರೋದದು?
ದೋಸೆ ಮಾಡಕ್ಕೆ.
ಹೌದಾ? ಹ್ಞೂ ಸರಿ. ಇವಾಗ ಇದನ್ನೇನು ಮಾಡಬೇಕು?
ಮಸಾಲೆ ದೋಸೆ ಮಾಡಕ್ಕೆ.
ಹಾಗೆ ದೋಸೆ ಮಾಡೋಕ್ಕಾಗುತ್ತಾ?
ಮಸಾಲೆ ದೋಸೆ ಮಾಡ್ಬೇಕಿದೆ.
ಹೌದಾ? ಅಲ್ಲ, ಅಕ್ಕಿನೇ ತಗೊಂಡು ಹಂಗೆ ದೋಸೆ ಮಾಡೋಕ್ಕಾಗುತ್ತಾ? ಮಿಕ್ಸಿಗೆ ಹಾಕ್ಬೇಕು ತಾನೆ, ರುಬ್ಬಬೇಕಲ್ಲ.
ರುಬ್ಬಿ ದೋಸೆಗೆ ಹಾಕೋದು.
ಇವಾಗ ಗ್ರೈಂಡ್ ಮಾಡಬೇಕು. ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಏನು ಮಾಡಬೇಕು?
ಗ್ರೈಂಡ್ ಮಾಡಬೇಕು.
ಸೊ ಇವಾಗ ಈ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇವಾಗ ನಿನಗೆಲ್ಲ ಹಾಕೋಕ್ಕಾಗಲ್ಲ, ಕರೆಂಟ್ ಶಾಕ್ ಹೊಡೆಯುತ್ತೆ, ಬೇಡ ಸುಮ್ಮನಿರು.
ನಾನೇ ಹಾಕ್ತೀನಿ.
ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See in the next vlog. Okay, bye bye.